ಓಂ ಗುರುಭ್ಯೋ ನಮಃ, ಓಂ ಭಗವತೇ ನಮಃ. ನೋಡಿ ವೀಕ್ಷಕರೇ, ಈ ವರ್ಷ ಅಂದರೆ 2025ರ ಕಟಕ ರಾಶಿಯ ಫಲಾನುಫಲವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಶನಿ ಆಯಿತಾ. ಮೊದಲನೇದಾಗಿ ನಿಮಗೆ ಶನಿ ಅನ್ನೋಂಥದ್ದು ನಿಮಗೆ ಕಟಕ ರಾಶಿಯವರಿಗೆ ನಿಮ್ಮ ರಾಶಿಯ 8ನೇ ಸ್ಥಾನದಲ್ಲಿ ಕುಂಭರಾಶಿಯಲ್ಲಿ ಶನಿ ಸಂಚರಿಸ್ತಾ ಇರ್ತಾನೆ, ಆಯಿತಾ. ಈ ಕುಂಭರಾಶಿಯಲ್ಲಿ ಶನಿಯು ನಿಮಗೆ ಸಂಚರಿಸುವಂತಹ ಸಮಯದಲ್ಲಿ ನಿಮಗೆ ವೀಕ್ಷಕರೇ ಕೆಲಸ ಕಾರ್ಯಗಳು ಅಂದರೆ ನೀವು ಮಾಡುವಂತಹ ಈ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅಪಜಯ ಅನ್ನೋಂಥದ್ದು ಬರುತ್ತೆ. ಅಂದರೆ ನಿರ್ವಿಘ್ನ ಯಾವುದೇ ಕೆಲಸ ಕಾರ್ಯಗಳು ನಿಮಗೆ ಒಟ್ಟು ವಿಘ್ನ ನಿಮಗೆ ಆಗುವಂಥ ಚಾನ್ಸಸ್ ತುಂಬಾ ಇರ್ತದೆ ನಿಮಗೆ. ಹಾಗೆಯೇ ಮನೆಯಲ್ಲಿ ನಿಮಗೆ ಪತ್ನಿ ಮತ್ತು ಪುತ್ರರಿಂದ ನಿಮಗೆ ಚಿಂತೆಯನ್ನು ಮಾಡುವಂತಹ ಸಂಭವ ಜಾಸ್ತಿ ಇದೆ. ಪತ್ನಿಯಿಂದ ಮತ್ತು ಪುತ್ರರಿಂದ ನಿಮಗೆ ಚಿಂತೆಗೀಡಾಗುವಂತಹ ಸಂಭವ ಜಾಸ್ತಿ, ಆಯಿತಾ. ನೋಡಿ, ಹಾಗೆಯೇ ನಿಮಗೆ ವೃಥಾ ಧನಹಾನಿ, ಸಾಲಬಾಧೆ, ಶತ್ರುಗಳ ಕಾಟ, ಮೃತ್ಯುಭಯ ಇತ್ಯಾದಿ ಅಶುಭ ಫಲಗಳು ನಿಮ್ಮಲ್ಲಿ ಕಾಡಿಸ್ತಾ ಇರ್ತದೆ ಹೀಗೆ. ಮತ್ತು ವೀಕ್ಷಕರೇ, ಕಟಕ ರಾಶಿಯ ನಿಮ್ಮ ಫಲಾನುಫಲಕ್ಕೆ ಬಂದರೆ ನಿಮಗೆ ಈ ಧಾರ್ಮಿಕ ಕಾರ್ಯಗಳಿಗೆ ಮತ್ತು ದಾನ ಧರ್ಮಗಳಿಗೆ ನೀವು ಹೆಚ್ಚಿನ ಖರ್ಚನ್ನು ವಿನಿಯೋಗಿಸಬೇಕಾಗತ್ತೆ ನೀವು, ಆಯಿತಾ. ತಂದೆ ಮತ್ತು ಸಹೋದರರ ಆಸ್ತಿ ವ್ಯಾಜ್ಯಗಳು ಸ್ವಲ್ಪ ನಿಮಗೆ ಈ ವರ್ಷದಲ್ಲಿ ಪರಿಹಾರ ಆಗುವಂತಹ ಸಂಭವ ಜಾಸ್ತಿ ಇರ್ತದೆ ವೀಕ್ಷಕರೇ. ಹಾಗೆಯೇ ಕುಟುಂಬದ ಸಂತಸಕ್ಕೋಸ್ಕರ ಅಂದರೆ ನಿಮ್ಮ ಕುಟುಂಬ, ನಿಮ್ಮ ಫ್ಯಾಮಿಲಿ ಚೆನ್ನಾಗಿರಲಿ ಅನ್ನೋಂಥದ್ದಕ್ಕೆ ನೀವು ತುಂಬ ಶ್ರಮ ಪಡುವಂತಹ ಚಾನ್ಸಸ್ ತುಂಬಾ ಇರ್ತದೆ ವೀಕ್ಷಕರೇ. ಹಾಗೆ ನೋಡಿ, ರಾಜಕೀಯದಲ್ಲಿ ನೀವೇನಾದರೂ ಹೋಗಬೇಕು ಅಂದರೆ ನಿಮಗೆ ಜಯ ಅನ್ನೋಂಥದ್ದು ಕಟ್ಟಿಟ್ಟ ಬುತ್ತಿ ಇರ್ತದೆ ವೀಕ್ಷಕರೇ. ಸಾಮಾಜಿಕ ಕಾರ್ಯಗಳಲ್ಲಿ ಆಸಕ್ತಿ ಮತ್ತು ಕೆಲವೊಂದು ಸತಿ ನಿಮಗೆ ಸಂಗಾತಿಯೊಡನೆ ಕಲಹ ಆಗುವಂಥ ಸಂಭವ ಕೂಡ ನಿಮಗೆ ಇರುತ್ತೆ. ನೋಡಿ, ಕಟಕ ರಾಶಿ, ಈ ಕಟಕ ರಾಶಿಯವರು ತುಂಬ ಶ್ರಮಜೀವಿಯಾಗಿರ್ತಾರೆ ವೀಕ್ಷಕರೇ. ನಿಮ್ಮ ಬೆಳವಣಿಗೆಗೆ ಕೆಲವರು ಅಡ್ಡಗಾಲು ಹಾಕಲಿಕ್ಕೆ ಅಂತಲೇ ಕಾಯ್ಕೊಂಡು ಕುಂತಿರೋಂತಹ ಸ್ವಲ್ಪ ಸಂಭವ. ಅಂದರೆ ನಿಮಗೆ ಈ ಹಿತಶತ್ರುಗಳ ಕಾಟ ನಿಮಗೆ ತುಂಬಾ ತುಂಬ ನಿಮಗೆ ಕಾಡುತ್ತೆ, ಆಯಿತಾ. ನೀವೇನಾದರೂ ನೀವು ಮನೆ ಕಟ್ಟಿಸೋಂಥದ್ದು ಅಥವಾ ನಿಮ್ಮ ಕಟ್ಟಡ ನಿರ್ಮಾಣ ಏನಾದರೂ ಅಂಥ ಕೆಲಸಕ್ಕೆ ಏನಾದರೂ ಕೈ ಹಾಕಿದ್ರೆ ಅರ್ಧಕ್ಕೆ ನಿಲ್ಲುವಂತಹ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ಜಾಗೃತಿಯಿಂದ ನೀವು ಕಟ್ಟಡ ನಿರ್ಮಾಣ ಕೆಲಸಕ್ಕೆ ನೀವು ಕೈ ಹಾಕಬೇಕು ಅಂತ ನಾನು ಹೇಳ್ತೀನಿ ವೀಕ್ಷಕರೇ, ಆಯಿತಾ. ವಿದ್ಯಾರ್ಥಿಗಳಿಗೆ ನೋಡಿ, ಈ ವರ್ಷ ತುಂಬ ಉತ್ತಮವಾದಂತಹ ಸಮಯ ಇದೆ. ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಬಹಳ ಅತ್ಯುತ್ತಮವಾದಂತಹ ಮಾಸ ಅಂದರೆ ನವೆಂಬರ್ ಮಾಸದಲ್ಲಿ ವಿದ್ಯಾರ್ಥಿಗಳಿಗೆ ತುಂಬ ಉತ್ತಮವಾದಂತಹ ಸಮಯ ಇದೆ ವೀಕ್ಷಕರೇ. ನೋಡಿ, ನವೆಂಬರ್ ತಿಂಗಳಲ್ಲೇ ಕೂಡ ಹಾಗೇನೆ ಧನಲಾಭ, ಆಕಸ್ಮಿಕ ಧನಲಾಭ ಆಗುವಂಥ ಚಾನ್ಸಸ್ ಈ ಕಟಕ ರಾಶಿಯವರಿಗೆ ತುಂಬಾ ಅಂದರೆ ತುಂಬ ಇರ್ತದೆ ವೀಕ್ಷಕರೇ. ಲಕ್ಷ್ಮೀನಾರಾಯಣ ಸ್ತೋತ್ರ, ಆಯಿತಾ? ಶುಕ್ರವಾರದ ದಿನ ನೀವು ಶ್ರೀ ಲಕ್ಷ್ಮೀನಾರಾಯಣ ಸ್ತೋತ್ರವನ್ನು ಪಠಣೆಯನ್ನು ಮಾಡಿದ್ರೆ ನಿಮಗೆ ತುಂಬಾ ತುಂಬ ನಿಮಗೆ ಶುಭ ಫಲ ಅನ್ನೋಂಥದ್ದು ಸಿಗುತ್ತೆ ವೀಕ್ಷಕರೇ. ಹಾಗೆಯೇ ನಿಮ್ಮ ಎಲ್ಲ ದಟ್ಟ ದಾರಿದ್ರ್ಯಗಳು ನಿಮಗೆ ಕಳೆದು ಯಾವುದೇ ಥರದ ಗ್ರಹಗತಿಗಳಿಂದ ನಿಮಗೆ ಏನು ತೊಂದರೆ ಆಗಬಾರ್ದು ಅನ್ನೋಂಥದ್ದಾದರೆ ನೀವು ಶನಿವಾರದ ದಿನ ನೀವು ಶನಿ ದೇವರ ಒಂದು ಆರಾಧನೆಯನ್ನು ಮಾಡಿಬಿಟ್ಟು ಬನ್ನಿ ವೀಕ್ಷಕರೇ. ನಿಮ್ಮ ಎಲ್ಲ ಸರ್ವ ಸಂಕಷ್ಟಗಳು ನಿಮಗೆ ಪರಿಹಾರ ಆಗೋದ್ರಲ್ಲಿ ನಿಮಗೆ ಅನುಮಾನ ಅನ್ನೋಂಥದ್ದು ಇಲ್ಲ, ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ನೀವು ಶೇರ್ ಮಾಡಿ ಹಂಚಿಕೆಯನ್ನು ಮಾಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.